ಹಾಯ್ ಫ್ಯಾಮ್, ಹೇಗಿದ್ದೀರಾ ಎಲ್ಲರೂ? ನಾವು ತಮಿಳ್ನಾಡಿಗೆ ಹೋಗ್ತಾ ಇದ್ವಿ. ನಮ್ಮ ನಾದಿನಿದು ಸೀಮಂತ ಇತ್ತು, ಅದಕ್ಕೆ ಹೊಸೂರು ರೋಡ್ ಮೇಲೆ ಹೋಗ್ತಾ ಇದ್ವಿ. ನೋಡಿ, ಇಲ್ಲಿ ಕಾಣಿಸ್ತಿದ್ದೀರ TVS factory, ಇದೆಲ್ಲ ತಮಿಳ್ನಾಡು ಹೊಸೂರು ಬಾರ್ಡ್ರು. ಒಂದು ಸೀಮಂತ ಇತ್ತು ಅಂತ ಎಲ್ಲರೂ ಕಾರಲ್ಲಿ ಹೋಗ್ತಾ ಇದ್ವಿ. ನಾನು ಹೇಗೆ ರೆಡಿಯಾಗಿದ್ದೀನಿ ಅಂತ ತೋರಿಸ್ತೀನಿ ನೋಡಿ, ಹೇಗೆ ರೆಡಿಯಾಗಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ, ಈ ಥರ ರೆಡಿಯಾಗಿದೆ. ಏನಿಲ್ಲ, ಜಸ್ಟು ಮಲ್ಲಿಗೆ ಹೂವು, ಒಂದು ಸ್ಯಾರಿ, ಸ್ವಲ್ಪ ಒಡವೆಗಳು ಹಾಕ್ಕೊಂಡು ರೆಡಿಯಾಗಿದ್ದೆ. ಕಾರಲ್ಲಿ ನೋಡಿ, ಇವರು ನಮ್ಮ ಅಜ್ಜಿ, ಇದು ನಮ್ಮ ಅಜ್ಜಿ. ಈ ಕಡೆ ಸೈಡ್ ಕೂತಿರೋದು ಭಾಗ್ಯಕ್ಕ ಅಂತ. ಇವರು ನಮ್ಮ ಚಿಕ್ಕಪ್ಪ, ನಮ್ಮ ಹಸ್ಬೆಂಡ್ ಅವ್ರ ಚಿಕ್ಕಪ್ಪ, ಇವರು ಭಾಗ್ಯಕ್ಕ ಅಂತ. ನಮ್ಮ ಮುಂದೆ ಗಾಡಿ ಓಡಿಸಿದಾರಲ್ಲ, ಹಾಗೆ ಕಾರಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಪೊಲೀಸರು ಗಾಡಿನ ಸ್ಟಾಪ್ ಮಾಡಿದ್ರು. ಏನಪ್ಪ ಅಂತ ನೋಡೋಷ್ಟರಲ್ಲಿ, ನಿಮ್ಮ ಹತ್ರ ಎಷ್ಟು ಅಮೌಂಟ್ ಇದೆ ಅಂತೆಲ್ಲ ಕೇಳಿದ್ರು. ಯಾಕೆ ಆ ಥರ ಕೇಳಿದ್ರು ಅಂದರೆ, ಇವಾಗೆಲ್ಲ ಎಲೆಕ್ಷನ್ ಬರ್ತಿದೆಯಲ್ಲ, ಕಾರಲ್ಲೆಲ್ಲ ಅಮೌಂಟೆಲ್ಲ ಇಟ್ಕೊಂಡು ಬೇರೆ ಕಡೆ.